Hello everyone, welcome to Sankalp Learning Solutions. Sankalp Learning Solutionsಗೆ ಸ್ವಾಗತ. ಇವತ್ತು ನಾವು ಭಾರತದ ಋತುಗಳು, ಕಾಲಮಾನ ಅನ್ನುವಂತಹ ಒಂದು ಲೆಸನ್ನ LBA ಕ್ವಶನ್ಸ್ನ ಸಾಲ್ವ್ ಮಾಡೋಣ ಮಕ್ಳೇ, ಓಕೆನಾ? ಋತುಗಳು ಅಂತಂದ್ರೆ ಏನು ಮಕ್ಳೇ? ಕಾಲಗಳು, ಹವಾಮಾನ, ವಾಯುಗುಣ ಅಂತ ಕರಿತೀವಿ. ಓಕೆ, ಸೊ ಇದರಲ್ಲಿ ಮೊದಲನೆಯ ಭಾಗದಲ್ಲಿ ನಿಮಗೆ ನಾಲ್ಕು ಉತ್ತರಗಳನ್ನ, ಆಯ್ಕೆಗಳನ್ನ ಕೊಟ್ಟಿರ್ತಾರೆ. ಇದರಲ್ಲಿ ಸರಿಯಾದ ಉತ್ತರವನ್ನ ನೀವು ಆರಿಸಿ ಅದನ್ನ ಬರಿಬೇಕಾಗತ್ತೆ, ಓಕೆನಾ? ಸೂಕ್ತ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆ ಅಥವಾ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನ ನೀಡಲಾಗಿದೆ. ಸೂಕ್ತವಾದ ಒಂದು ಉತ್ತರವನ್ನ ಆರಿಸಿ ಅಂತ ಹೇಳಿದ್ದಾರೆ. ಮೊದಲನೇದಾಗಿ, ಪಶ್ಚಿಮ ಘಟ್ಟಗಳ ಪೂರ್ವ ಭಾಗವು ಪಶ್ಚಿಮ ಭಾಗದಷ್ಟು ಮಳೆಯನ್ನು ಪಡೆಯುವುದಿಲ್ಲ. ಪಶ್ಚಿಮ ಘಟ್ಟಗಳು ನಿಮಗೆ ಗೊತ್ತಿರುತ್ತೆ, ವೆಸ್ಟರ್ನ್ ಘಾಟ್. ಓಕೆ, ಸೊ ಅದರ ಪೂರ್ವ ಭಾಗವು ಪಶ್ಚಿಮ ಭಾಗದಷ್ಟು ಮಳೆಯನ್ನು ಪಡೆಯುವುದಿಲ್ಲ. ಅಂದ್ರೆ ಪಶ್ಚಿಮ ಭಾಗದಲ್ಲಿ ಹೆಚ್ಚು ಮಳೆ ಬೀಳುತ್ತದೆ, ಯಾಕೆ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ನೋಡೋಣ. ಆಪ್ಷನ್ ಎ, ಅವು ದಕ್ಷಿಣ ಭಾಗದಲ್ಲಿದೆ. ಆಪ್ಷನ್ ಬಿ, ಮಳೆ ನೆರಳಿನ ಪ್ರದೇಶದಲ್ಲಿದೆ. ಆಪ್ಷನ್ ಸಿ, ಹೆಚ್ಚು ಹಿಮಪಾತವಾಗುತ್ತದೆ. ಆಪ್ಷನ್ ಡಿ, ಅಲ್ಲಿ ಹೆಚ್ಚು ದಟ್ಟ ಅರಣ್ಯವಿದೆ ಅಂತ ಕೊಟ್ಟಿದ್ದಾರೆ. ಆಕ್ಚುಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ ಬಿ, ಪೂರ್ವ ಭಾಗವು ಹೆಚ್ಚು ಮಳೆ ನೆರಳಿನ ಪ್ರದೇಶದಲ್ಲಿ ಇದೆ. ಓಕೆನಾ? ಸೊ ಪಶ್ಚಿಮ ಭಾಗವು ಅರಬ್ಬಿ ಸಮುದ್ರ ಶಾಖೆಯನ್ನ, ನೈಋತ್ಯ ಮಾನ್ಸೂನ್ ಮಾರುತಗಳ ಅರಬ್ಬಿ ಸಮುದ್ರದ ಶಾಖೆಯನ್ನ ತಡೆಗಟ್ಟುತ್ತದೆ. ಯಾವುದು? ಪಶ್ಚಿಮ ಘಟ್ಟ. ಆದ್ದರಿಂದ ಪಶ್ಚಿಮ ಘಟ್ಟದ ಪಶ್ಚಿಮ ಭಾಗದಲ್ಲಿ ಮಳೆ ಬೀಳುತ್ತದೆ. ಅದೇ ಪೂರ್ವ ಭಾಗವು ಮಳೆ ನೆರಳಿನ ಪ್ರದೇಶಕ್ಕೆ ಬರುವುದರಿಂದ ಅಲ್ಲಿ ಮಳೆ ಕಡಿಮೆ. ಆಪ್ಷನ್ ಬಿ, ಮಳೆ ನೆರಳಿನ ಪ್ರದೇಶದಲ್ಲಿದೆ ಅನ್ನೋದು ಸರಿಯಾದ ಉತ್ತರ ಮಕ್ಕಳೇ.